ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಎಷ್ಟೋ ಬಾರಿ ಒಬ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಮನೋಭಾವನೆಯಿಂದ ನಾವು ಮಾಡುವಂತ ಕೆಲಸಗಳ ಪ್ರತಿಫಲ ನಮಗೇನೆ ವಿರುದ್ಧವಾಗ್ಬಿಡತ್ತೆ. ಅವರಿಗೆ ಕೊಡುವಂತಹ ಸಲಹೆ ಸೂಚನೆಗಳು ಕೂಡ ನಮ್ಮ ಜೀವನಕ್ಕೆ ಮಾರಕವಾಗ್ಬಿಡತ್ತೆ. ಬನ್ನಿ, ಇವತ್ತು ಅಂಥದೇ ಒಂದು ಪುಟ್ಟ ಕಥೆಯನ್ನ ಹೇಳ್ತೀನಿ. ಒಬ್ಬ ರೈತ ಇರ್ತಾನೆ, ಅವನ ಬಳಿ ಒಂದು ಆಡಿರುತ್ತೆ. ಹೊಸದಾಗಿ ಬಹಳ ಖರ್ಚು ಮಾಡಿ ಒಂದು ಸದೃಢವಾದ ಸುಂದರವಾದ ಕುದುರೆಯನ್ನು ಕೂಡ ತಂದಿರ್ತಾನೆ. ಹೀಗೆ ಕೆಲವು ದಿನಗಳ ಬಳಿಕ ಕುದುರೆ ಸ್ವಲ್ಪ ಅಸ್ವಸ್ಥಗೊಂಡಿರುತ್ತೆ, ಊಟ ತಿಂಡಿ ಬಿಟ್ಟಿರುತ್ತೆ. ಹೀಗಾಗಿ ಒಂದು ದಿನ ಸುಸ್ತಾಗಿ ನೆಲಕ್ ಬಿದ್ದೋಗುತ್ತೆ. ತಕ್ಷಣ ಆ ರೈತ ಹೋಗಿ ವೈದ್ಯರನ್ನ ಕರ್ಕೊಂಡ್ ಬರ್ತಾನೆ. ವೈದ್ಯರು ಕೂಡ ಅದನ್ನ ನೋಡಿ ಅದಕ್ಕೆ ಬೇಕಾಗುವಂತ ಚಿಕಿತ್ಸೆಗಳನ್ನ, ಇಂಜೆಕ್ಷನ್ ಎಲ್ಲ ಕೊಡ್ತಾರೆ. 2 ದಿನ ಬಿಟ್ಟು ಮತ್ತೆ ಬರ್ತೀನಿ ಅಂತ ಹೇಳಿ ವೈದ್ಯರು ಹೋಗ್ತಾರೆ. ಈಗ 2 ದಿನಗಳು ಕಳೆದ್ರು ಕೂಡ ಕುದುರೆ ಮೇಲೆ ಏಳ್ತಾನೆ ಇಲ್ಲ, ಇನ್ನು ಅದೇ ಪರಿಸ್ಥಿತಿಯಲ್ಲಿತ್ತು. ವೈದ್ಯರು ಮತ್ತಷ್ಟು ಚಿಕಿತ್ಸೆಗಳನ್ನ, ಮಾತ್ರೆಗಳನ್ನ, ಇಂಜೆಕ್ಷನ್ಗಳನ್ನ ಕೊಡ್ತಾರೆ. ಹೀಗೆ 15 ದಿನಗಳ ಕಾಲ ನಡೆದ್ರು ಕುದುರೆ ಯಾಕೋ ಸುಧಾರಿಸೋ ಯಾವ ಲಕ್ಷಣಗಳು ಕಾಣ್ತಾ ಇರಲ್ಲ. ರೈತನಿಗೆ ಕೂಡ ಬಹಳನೇ ಚಿಂತೆ ಆಗತ್ತೆ. ವೈದ್ಯರ ಬಳಿ ಕೇಳ್ತಾನೆ, ಯಾಕೆ ಡಾಕ್ಟ್ರೇ ನನ್ನ ಕುದುರೆ ಯಾಕೋ ಸುಧಾರಿಸ್ತಾನೆ ಇಲ್ವಲ್ಲ, ಏನ್ ಮಾಡೋದು ಅಂತ. ಈ ಬಾರಿ ವೈದ್ಯರು ಹೇಳ್ತಾರೆ, ಬಹಳನೇ ಎಲ್ಲಾ ತರ ಚಿಕಿತ್ಸೆಗಳನ್ನ ಕೊಟ್ಟಾದ್ರೂನು ಕುದುರೆ ಸುಧಾರಿಸ್ತಾ ಇಲ್ಲ. ಇವತ್ ಒಂದಿನದಲ್ಲಿ ಅಕಸ್ಮಾತ್ ಅದು ಸುಧಾರಿಸಿಲ್ಲ ಅಂದ್ರೆ ಏನು ಮಾಡೋದಕ್ಕಾಗಲ್ಲ, ಇಲ್ಲ ಒಂದು ಕಡಿಯೋರಿಗೆ ಕೊಡ್ಬೇಕು, ಇಲ್ಲ ವಿಷದ ಇಂಜೆಕ್ಷನ್ ಕೊಟ್ಟು ನಾವು ಕೈ ಬಿಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಈ ಮಾತನ್ನ ಅಲ್ಲೇ ಸಮೀಪದಲ್ಲಿ ಕೇಳಿಸ್ಕೊತಿದ್ದಂತ ಆಡು ಈ ವಿಚಾರನ ತಗೊಂಡೋಗಿ ಕುದುರೆ ಹತ್ರ ಹೇಳುತ್ತೆ. ಆ ಕುದುರೆಗೆ ಆಡು ಹೇಳುತ್ತೆ, ನಿನ್ಗೆ ಇರೋದು ಇವತ್ತೊಂದೇ ದಿನ ಸಮಯ, ನೀ ಚೇತರಿಸ್ಕೊಳ್ಳಿಲ್ಲ ಅಂತಂದ್ರೆ ಇವರೆಲ್ಲ ಸೇರಿ ನಿನಗೆ ವಿಷದ ಇಂಜೆಕ್ಷನ್ ಅಥವಾ ಯಾರಾದ್ರೂ ಕಡಿಯೋರ್ಗೆ ಕೊಟ್ಬಿಡ್ತಾರೆ, ನೀ ಧೈರ್ಯ ತಗೊಂಡು ಸ್ವಲ್ಪ ಎದ್ದು ನಿಂತ್ಕೋಬೇಕು, ನೀ ಚೇತರಿಸ್ಕೋಬೇಕು ಅಂತ ಆ ಕುದುರೆಗೆ ಎಲ್ಲ ರೀತಿ ಹುರಿದುಂಬಿಸುತ್ತೆ. ಅದಕ್ಕೆ ಪ್ರೇರೇಪಿಸಿ ಅದು ಎದ್ದು ನಿಂತ್ಕೊಳ್ಳುವಂತೆ ಮಾಡುತ್ತೆ. ಕುದುರೆಗೂ ಕೂಡ ಭಯ ಆಗತ್ತೆ. ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡು ಎದ್ದು ನಿಂತು ತಯಾರಾಗತ್ತೆ. ಮರುದಿನ ಆ ರೈತ ಕುದುರೆ ನಿಂತಿದ್ದನ್ನ ನೋಡಿ ಅವನ್ಗೆ ಖುಷಿ ಆಗತ್ತೆ. ವೈದ್ಯರನ್ನ ಮತ್ತೆ ಕರೆಸ್ತಾನೆ. ವೈದ್ಯರು ಕೂಡ ಹೇಳ್ತಾರೆ, ಅದು ಚೇತರಿಸ್ಕೊಳ್ಳೋ ಲಕ್ಷಣಗಳು ಕಾಣ್ತಿದೆ, ಸರಿ ಹೋಗುತ್ತೆ ಅಂತ. ಈಗ ರೈತನಿಗೆ ಬಹಳನೇ ಖುಷಿ ಆಗುತ್ತೆ. ಹೇಗೋ ತನ್ನ ಅಷ್ಟು ಕಷ್ಟಪಟ್ಟು ತಂದಂತ ಕುದುರೆ ಮತ್ತೆ ಸುಧಾರಿಸ್ಕೋತಾ ಇದೆ ಅನ್ನೋ ಖುಷಿನ ಸಂಭ್ರಮಿಸ್ಬೇಕಂತ ಹೇಳಿ ತನ್ನ ಎಲ್ಲ ಸ್ನೇಹಿತರನ್ನ ಕರೆಸ್ತಾನೆ. ಈಗ ತನ್ನ ಸಂಭ್ರಮಾಚರಣೆಗೆ ಬಲಿಯಾಗೋದು ಈ ಆಡು. ಈ ಆಡನ್ನ ಕಡಿದು ಎಲ್ಲರಿಗೂ ಊಟಕ್ಕೆ ಹಾಕ್ತಾನೆ. ಅಲ್ಲಿ ಆಡಿಂದು ಏನು ಇರ್ಲಿಲ್ಲ. ಆದ್ರೆ ಆಡು ಕುದುರೆಗೆ ಮಾಡೋ ಸಹಾಯದ ಭರದಲ್ಲಿ ತನ್ನನ್ನ ತಾನು ಬಲಿ ಕೊಡ್ಕೊ. ಸ್ನೇಹಿತರೆ, ನೋಡಿದ್ರಲ್ಲ, ಕೆಲವೊಮ್ಮೆ ಜೀವನದಲ್ಲಿ ಉದ್ದೇಶ ಒಳ್ಳೇದಿದ್ರೂ ಪ್ರತಿಫಲ ಒಳ್ಳೇದಾಗೋದಿಲ್ಲ.
ಆಡು ಕುದುರೆನ ಉಳಿಸ್ಲಿಕ್ಕೆ ನೋಡ್ತು, ಆದ್ರೆ ತನ್ನ ಜೀವನ ತಾನು ಬಲಿ ಕೊಡ್ಬೇಕಾಯ್ತು. ಪ್ರತಿ ಒಂದು ಸಲಹೆ ಸೂಚನೆಗಳು ನಮ್ಗೆ ಒಳ್ಳೇದಾಗುತ್ತೆ ಅಂತ ಇಲ್ಲ, ಅದರ ಪ್ರತಿಫಲ ನಮ್ಗೆ ಅಪಾಯಕಾರಿಯಾಗೂ ಕೂಡ ಇರ್ಬೋದು. ಹಾಗಾಗಿ ನಮ್ಮ ಕೆಲಸದಲ್ಲಿ ನಾವು ಶ್ರದ್ಧೆ ವಹಿಸೋಣ, ಇನ್ನೊಬ್ಬರ ಕೆಲಸದಲ್ಲಿ ಮೂಗ್ ತೂರ್ಸೋದು ಸ್ವಲ್ಪ ಕಡಿಮೆ ಮಾಡೋಣ. ಇಂತಿ ನಿಮ್ಮ ಪ್ರೀತಿಯ Divya Huilgol, life coach.